ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ bombat kannadiga. ನಾನು ಬೊಂಬಾಟಾಗಿದ್ದೀನಿ, ನೀವು ಬೊಂಬಾಟಾಗಿದ್ದೀರ ಅಂತ ನಾನು ಅನ್ಕೊಂತಾ ಇದ್ದೀನಿ.
ನನ್ನ ಹೆಸರು ದೇವಿಕಾ, ನಾನು ಹೆಬ್ಗೋಡಿಯಿಂದ ಬಂದಿರೋದು. ಇಲ್ಲಿಗೆ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅಮ್ಮನ್ ನಂಬ್ಕೊಂಡ್ ಬನ್ನಿ, ಒಂದು ಕೆಟ್ಟ ಭಾವದಿಂದ ಬರಬೇಡಿ. ಅಮ್ಮನ್ ನಂಬ್ಕೊಂಡ್ ಬಂದ್ರೆ ಅಮ್ಮ ಯಾವಾಗ್ಲೂ ನಮಗ್ ದಾರಿ ತೋರ್ಸೇ ತೋರ್ಸುತ್ತೆ.
ನನ್ನ ಹೆಸರು ಕುಮಾರಸ್ವಾಮಿ ಅಂದ್ಬಿಟ್ಟು. ಇಲ್ಲಿ ಡೈಲಿ ಪ್ರತಿನಿತ್ಯನೂ ಅಷ್ಟೋತ್ತರ ಪೂಜೆ, ಮಹಾಮಂಗಳಾರತಿ ಎಲ್ಲ ನಡೆಯುತ್ತೆ. ವಿಶೇಷವಾಗಿ ಅಂದ್ರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ ಅಭಿಷೇಕ ಇರುತ್ತೆ, ರುದ್ರಾಭಿಷೇಕ ಇರುತ್ತೆ, ಆಮೇಲೆ ಪಂಚಾಮೃತ ಅಭಿಷೇಕನೂ ಇರುತ್ತೆ, ಕುಂಕುಮಾರ್ಚನೆ ಇರುತ್ತೆ, ಅಷ್ಟೋತ್ತರ ಆಗುತ್ತೆ ಅಮ್ಮನಿಗೆ. ಬರ್ಬೋದು. ಅಯ್ಯೋ, ಅಮ್ಮ ಬಂದವ್ರನ್ನೆಲ್ಲ ಕೈ ಹಿಡಿತಾಳೆ, ಯಾರನ್ನೂ ಕೈ ಬಿಟ್ಟಿಲ್ಲ. ಎಲ್ಲರೂ ಬಂದ್ಮೇಲೆ ಬಂದು ಅವರೇ ಹೇಳಿ ಹೋಗ್ತಾರೆ, ಅಮ್ಮ ನಮ್ಮನ್ನ ಕಾಪಾಡಿದ್ಲು ಅಂತಂದ್ ಬಂದ್ಬಿಟ್ಟು ಮನೆಗೆ ಹೋಗಿ ತಿರ್ಗಾ ಬಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತಾರೆ.
ಈ ದೇವಿ ವಿಶೇಷ ಏನಂದ್ರೆ, ಇಲ್ಲಿ ಬರೋಂಥ ಜನಗಳಿಗೆ ಜಾಸ್ತಿ ಪ್ರೇತಾತ್ಮ ಕಾಟದಿಂದ ಈ ಮಾಟ ಮಂತ್ರ, ಚೌಡಿ ಪ್ರಯೋಗ ಅಂತ ಅಂತ ಹುಷಾರಿಲ್ದವರು ಜಾಸ್ತಿ ಬರೋದು ಈ ತಾಯಿ ಹತ್ರ.
ಯಾರು ಬಂದಿರೋದು ನೀನು? ಯಾರು ಬಂದಿರೋದು? ಏನ್ ಹೆಸರು ನಿಮ್ದು? ಎಷ್ಟು ದಿನ ಆಯ್ತು ಬಂದು? ಎಷ್ಟು ದಿನ ಆಯ್ತು ಯಪ್ಪನ ಮೇಲೆ ಬಂದು? ಹೇಳ್ಬೇಕು, ಎಷ್ಟು ದಿನ ಆಯ್ತು ಬಂದು? ಎಷ್ಟು ದಿನ ಆಯ್ತು ಇವ್ರ ಮೇಲೆ ಬಂದು?
ಅದು ಬರ್ತಾ ಇದ್ದ ಮೇಲೆ.
ಏನೇನು ತೊಂದರೆ ಕೊಟ್ಟಿಯ? ಏನೇನು ಬಾಧೆ ಐತಿ ಯಪ್ಪನಿಗೆ? ತೊಂದರೆ ಏನೇನು ಕೊಟ್ಟಿ ಹೇಳು. ಮಾತಾಡ್ಬೇಕು, ಏನೇನು ತೊಂದರೆ ಕೊಟ್ಟಿ?
ಹಾಂ, ಇನ್ನೇನೇನು ಕೊಟ್ಟಿಯ? ಅಷ್ಟೇನಾ? ಹಾಂ.
ನಾವು ಒಂದು 50,000 ಜನ ಗಂಟ ಬಿಡಿಸಿ ವಾಸಿ ಮಾಡಿದ್ವಿ. ಎಲ್ಲರೂ ಚೆನ್ನಾಗಿದ್ದಾರೆ, ಏನ್ ತೊಂದರೆ ಪದೇ ಪದೇ ಆ ಥರ ತೊಂದರೆ ಏನಾಗಲ್ಲ. ಯಾರಿಗಾದ್ರೂ ಆ ಥರ ಸಮಸ್ಯೆ ಇದ್ದವರು, ಪ್ರೇತಾತ್ಮನಿಗೆ ತೊಂದರೆ ಇರೋರು ಇಲ್ಲಿ ಬಂದ್ರೆ ಇದ್ದು ವಾಸಿ ಮಾಡ್ಕೊಂಡು ಹೋಗ್ಬೋದು, ಏನ್ ತೊಂದರೆ ಇಲ್ಲ ಅವ್ರಿಗೆಲ್ಲ.
ನಾವು ಚಂದಾಪುರ.
ಹೌದಾ? ಇಲ್ಲಿ ಹೆಂಗ್ ಗೊತ್ತಾಯ್ತು ಅಮ್ಮನವರು ದೇವಸ್ಥಾನ ಐತೆ ಅಂತ?
ಸರ್, ಇಲ್ಲಿ ನಾವು ಯೂಟ್ಯೂಬ್ ಅಲ್ಲಿ ನೋಡಿ ಬಂದ್ವಿ.
ಹೌದಾ? ಏನ್ ಸಮಸ್ಯೆ ಇತ್ತು ನಿಮ್ಗೆ?
ಇವ್ರಿಗೆ ಕೈ ಕಾಲು ನೋವು, ಅದು ಇದು ಸುಸ್ತು ಆ ತರ ಇತ್ತು.
ಹಾ ಹಾ ಹಾ
ನಾವು ಹಾಸ್ಪಿಟ್ಲ್ಗೆ ನೋಡ್ಸಿ 1 ಇಯರ್ ಇಂದ ನೋಡ್ಸಿ, ಆಮೇಲೆ ಒಂದಿನ ಮನೇಲಿ ಹಿಂಗೆ ಪೂಜೆ ಮಾಡಲ್ಲ ಹಂಗೆ ಹಿಂಗೆ ಅಂತ ಇದ್ರು.
ಓಕೆ. ಹಾ ಹಾ ಹ್ಮ್
ಶುಕ್ರವಾರ ಏನಿರ್ಬೋದು ಇಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿ ಬಂದಿದ್ವಿ ಸ್ಟಾರ್ಟಿಂಗು.
ಹೌದಾ?
ಆಮೇಲೆ ಇಲ್ಲಿ ಬಂದು ನೋಡಿದ್ಮೇಲೆ ನಾವು ಗಾಳಿ ಅದು ಇದು ನಂಬ್ತಾ ಇರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಗೊತ್ತಾಗಿ ನಂಬಿ ಒಳ್ಳೇದಾಯ್ತು ನಮಗೂ.
ನಂಬಿದ್ರಿ ನೀವು? ಹೌದಾ?
ಇದು 2-3ನೇ ಸಲ ಬರ್ತಾ ಇರ್ತೀವಿ ಇಲ್ಲಿಗೆ.
ಹೌದಾ? ಮೊದಲು ಫಸ್ಟ್ ಬಂದಿದ್ದೀರಾ ನೀವು?
ಫಸ್ಟ್ ಬಂದಿಲ್ಲೇ ಇಲ್ಲೇ 6 ದಿನ ಇದ್ವಿ.
ಅಂದ್ರೆ ಮೇನ್ ಆಗಿ ಹಾ ಹಾ ಹಾ
ಎಲ್ಲ ಊಟ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಓಕೆ. ಅಲ್ಲ, ಇವಾಗ ಕ್ಲಿಯರ್ ಆಗಿದೆಯಾ?
ನಂತರ ಇಲ್ಲೇ ಇವಾಗೆಲ್ಲ ಆಲ್ ರೈಟ್ ಸರ್. ಇವರು ಫಸ್ಟ್ ಸ್ಟಾರ್ಟಿಂಗ್ 5 ದಿನ ಇದ್ವಿ. ಆಮೇಲೆ ಒಂದ್ ತಿಂಗಳಿಗೆ ಬರ್ಬೇಕು ಅಂತ ಹೇಳಿದ್ರು. ಆಮೇಲೆ 3 ತಿಂಗಳು, ಆಮೇಲೆ 9 ತಿಂಗಳು, ವರ್ಷ ನಾವ್ ಹೆಂಗ್ ಬೇಕೋ ನಮ್ಮ
ಅಂದ್ರೆ ಕ್ಲಿಯರ್ ಆಗೋವರೆಗೂ ಬರ್ಬೇಕು ಇಲ್ಲಿಗೆ ಅಲ್ಲ?
ಇಲ್ಲ, ಕ್ಲಿಯರ್ ಆಗಿದೆ ಸರ್, ಕ್ಲಿಯರ್ ಆಗಿ
ಕ್ಲಿಯರ್ ಆಗಿದೆ, ಓಕೆ. ಆದ್ರೆ ಆಮೇಲೇನು ಬರ್ಬೇಕಂತ ಹೇಳಿದ್ದಾರೆ. ಓಕೆ.
ಇಲ್ಲ ಇಲ್ಲ, ನಮ್ಮ ಭಕ್ತಿ ಸರ್ ಅದು, ನಮ್ಮ ಭಕ್ತಿ.
ಹಾ ಹಾ ಅಂದ್ರೆ ಅವಾಗವಾಗ ಬರ್ತಾ ಇರಿ ನೀವು, ಅಮ್ಮನ ಕೃಪೆ ನಿಮ್ ಮೇಲೆ ಇರ್ತದಂತ ಹೇಳಿದ್ದಾರೆ ಅಲ್ಲ?
ಹೇಳಿದ್ದಾರೆ.
ಅಂದ್ರೆ ನಿಮ್ಗೆ ಒಳ್ಳೇದಾಗಿದೆ. ಅಂದ್ರೆ ಅಮ್ಮನ್ ನಂಬ್ಕೊಂಡ್ ಬರ್ಬೋದಾ ಜನಗಳು?
ಒಳ್ಳೇದಾಗಿದೆ. ಬರ್ಬೋದು ಸರ್, ಖಂಡಿತ ಬರ್ಬೋದು, ಒಳ್ಳೇದಾಗುತ್ತೆ ಸರ್.
ಖಂಡಿತ ಬರ್ಬೋದಾ? ಒಳ್ಳೇದಾಗುತ್ತಾ? ಅಂದ್ರೆ ನಿಮ್ಗೆ ವಿಶ್ವಾಸ ಇದೆಯಾ? ನಿಮ್ಗಾಗಿದೆ ಅಂದ್ರೆ ಬೇರೆಯವ್ರಿಗೂ ಆಗ್ತದೆ ಅಂತ ಅರ್ಥ ಅಲ್ಲ? ಅಲ್ಲ?
ಆಗಿದೆ ಸರ್.
ಹಾ ಹಾ.
ಒಂದು ಮಹಿಮೆ ಐತೆ.
ಮಹಿಮೆ ಇದೆ. ಅದಕ್ಕೆಲ್ಲ ನಾವು ಅನುಮಾನನೇ ಪಡೋಂಗಿಲ್ಲ.
ಹಾ ಹಾ
ಅವ್ರು ಬಂದು ಅವರೇ ಹೇಳ್ತಾರೆ, ನಾವೇನ್ ಕೇಳೋದೇ ಇಲ್ಲ. ಆ ಅಮ್ಮನಿಂದ ಹಿಂಗಾಗಿದೆ, ನಮ್ಗೆ ಒಳ್ಳೇದಾಗಿದೆ ಬಂದ್ಬಿಟ್ಟು ಹೇಳ್ಬಿಟ್ಟು ಅಮ್ಮ ತಿರ್ಗಾ ಮಡ್ಲಕ್ಕಿ ಕೊಟ್ಬಿಟ್ಟು ಸೀರೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹಾ.
ಅವ್ರು ಯಾವಾಗ ಬರುತ್ತೋ ಅವಾಗ ಬಂದ್ಬಿಟ್ಬಿಟ್ಟು ಅಮ್ಮನ ದರ್ಶನ ಪಡ್ಕೊಂಡು ಹೋಗ್ತಾರೆ. ತುಂಬಾ ವಿಶೇಷವಾಗಿ ತುಂಬಾ ಶಕ್ತಿ ಇದೆ ಅಮ್ಮನಿಗೆ. ಬನ್ನಿ, ನಿಮ್ ಕಷ್ಟ ಎಲ್ಲ ಪರಿಹಾರ ಮಾಡ್ಕೊಳ್ರಿ, ತುಂಬಾ ಒಳ್ಳೇದಾಗುತ್ತೆ ಅಮ್ಮನಿಂದ. ಬನ್ನಿ.